ಆ, ಈಗ ಈ ಕಂಬದಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಇಳುವರಿ ಬಂದಿದೆ ಅಂತೇಳಿ. ಇದು ಮೂರು ವರ್ಷದ ಬಳ್ಳಿ.
ಹೌದು.
ಇದರಲ್ಲಿ ನಮಗೆ ಅಟ್ಲೀಸ್ಟ್ ಈ ಇಳುವರಿ ನೋಡಿದ್ರೆ ಸಾಮಾನ್ಯವಾಗಿ ನಾಲ್ಕರಿಂದ ಐದು ಕೆಜಿ ಡ್ರೈ ಸಿಗುವ ಚಾನ್ಸಸ್ ಇದೆ.
ಹ್ಮ್ ಓಕೆ.
ಈಗಿನ ರೇಟ್ ಪ್ರಕಾರ ಐನೂರರಿಂದ ಆರ್ನೂರು ರೂಪಾಯಿ ಇದೆ.
ಹ್ಮ್
ನಾವು ಕನಿಷ್ಠ ದರ ಐನೂರು ಹಿಡ್ಕೊಂಡ್ರು ಕೂಡ ಐದು ಕೆಜಿ ಅಂದ್ರೂ ಎರಡೂವರೆ ಸಾವಿರ ಆಯ್ತು.
ಹ್ಮ್ ಹ್ಮ್ ಹ್ಮ್
ಅದು ಜಸ್ಟ್ ಒಂದು ಕಂಬದಲ್ಲಿ. ನಮ್ಮದೇ ತೋಟ ಇದ್ದ ಕಾರಣ ಅಥವಾ ನಮ್ಮದೇ ಹಟ್ಟಿ ಇದ್ದ ಕಾರಣ, ಗೊಬ್ಬರ ಈಸಿಲಿ ಅವೈಲೇಬಲ್ ಇದ್ದ ಕಾರಣ ನಮಗೊಂದು ಎಂಬತ್ತರಿಂದ ನೂರು ರೂಪಾಯಿವರೆಗೆ, ಗರಿಷ್ಠವಾಗಿ ಎಂಬತ್ತರಿಂದ ನೂರು ರೂಪಾಯಿವರೆಗೆ ಖರ್ಚು ಬೀಳ್ಬೋದು ಒಂದು ಬುಡಕ್ಕೆ. ಈವನ್ ಸಿಟೀಸ್ ಅಲ್ಲಿ ಕೂಡ ಸ್ವಲ್ಪ ಜಾಗ ಇದ್ರೆ, ಜಸ್ಟ್ ಎರಡು ಬೈ ಎರಡು ಜಾಗ ಇದ್ರೆ ಅಲ್ಲಿ ಹೀಗೆ ಪಿಲ್ಲರ್ ಬಿಟ್ಟು ಅದ್ರ ನೆರಳು ಬರುವ ಜಾಗ ಆದ್ರೆ ಅದರಲ್ಲಿ ಕೂಡ ಕಾಳುಮೆಣಸು ಕಂಬವನ್ನ ಇನ್ಸ್ಟಾಲ್ ಮಾಡಿ ಕಾಳುಮೆಣಸನ್ನ ಬೆಳೆಸ್ಬೋದು.
ಹೀಗೆ ನೋಡಿದಾಗ ಇದು ಸಿಮೆಂಟ್ ಕಂಬ ತರ ಕಾಣ್ತದೆ. ಇದು ಯಾವ್ದು ಆಕ್ಚುಲಿ ಮೆಟೀರಿಯಲ್ ಪೃಥ್ವೀಶ್?
ಇದು ನೋಡಿ, just P V C material.
ಹಾ ಹಾ.
ನಿಮ್ಗೆ ಸೌಂಡ್ ಕೇಳ್ತಿರ್ಬೋದು. ಒಳಗೆ ಟೊಳ್ಳು, ಒಳಗೆ ಏನು ಸಿಮೆಂಟ್ ತುಂಬಿಸ್ಲಿಲ್ಲ. ಸೊ ಹೀಗೆ ನಾನು ಶೇಕ್ ಮಾಡಿದ್ರೆ ಫುಲ್ ಶೇಕ್ ಆಗ್ತದೆ ಕಂಬ ನೋಡಿ.
ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಕಾಳ್ಮೆಣಸನ್ನ ನಾವು ಮರದಲ್ಲಿ ಬೆಳೆಯೋದ್ರ ಬಗ್ಗೆ ನೋಡಿದ್ದೇವೆ, ಕೇಳಿದ್ದೇವೆ. ಆದ್ರೆ ಇಲ್ಲೊಂದ್ ಕಡೆ ಕಂಬಗಳನ್ನ ನಿಲ್ಲಿಸಿ ಅದರಲ್ಲಿ ಕಾಳ್ಮೆಣಸನ್ನ ಬೆಳೀತಾ ಇದ್ದಾರೆ. ಹೌದು, ಈ ತರದ ಕೃಷಿ ಪದ್ಧತಿ ಫಾರಿನ್ ರಾಷ್ಟ್ರಗಳಲ್ಲಿ ನಮಗೆ ನೋಡೋದಕ್ಕೆ ಸಿಕ್ಕರೂ ಕೂಡ ನಮ್ಮ ದೇಶದಲ್ಲಿ ಬಹಳ ವಿರಳ. ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಪೇತ್ರಿ ಅಂತ ಒಂದು ಸಣ್ಣ ಊರಲ್ಲಿ ಬಹಳ ಹೆಸರಾಂತ ಅನ್ನಪೂರ್ಣ ನರ್ಸರಿಯವರು ತಮ್ಮ ಎಕರೆಗಟ್ಟಲೆ ಜಾಗದಲ್ಲಿ ಸಾವಿರಾರು ಈ ತರದ ಕಂಬಗಳನ್ನ ನಿಲ್ಲಿಸಿ ಅಲ್ಲಿ ಕಾಳ್ಮೆಣಸನ್ನ ಬೆಳೆದಿದ್ದು ಮಾತ್ರ ಅಲ್ಲ, ದೊಡ್ಡ ಮಟ್ಟದಲ್ಲಿ ಈ ಕೃಷಿಯನ್ನ ಮಾಡಿ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಕೂಡ ಕಂಡುಕೊಂಡಿದ್ದಾರೆ. ಇದರಲ್ಲಿ ಕೃಷಿಕರಿಗೆ ಹ್ಮ್ ತುಂಬಾ ಲಾಭ ಕೂಡ ಇದೆ ಅಂತ ಹೇಳ್ತಾರೆ. ಈ ತರದ ಪದ್ಧತಿ ಪ್ರಾಯಶಃ ಉಡುಪಿ ಜಿಲ್ಲೆಯಲ್ಲಿ ಪ್ರಯತ್ನ ಮಾಡಿರೋದು ಇದೇ ಮೊದಲು. ಬನ್ನಿ, ಇದು ಹೇಗ್ ನಡೆಯುತ್ತೆ, ಯಾವ ತರದ ಕಂಬಗಳನ್ನ ನಿಲ್ಲಿಸ್ತಾರೆ, ಅದ್ರ ಪ್ರಾಸೆಸ್ ಏನು ಅನ್ನೋದನ್ನ ನೋಡೋಣ ಈ ಸ್ಪೆಷಲ್ ಸ್ಟೋರಿನಲ್ಲಿ. ಸೊ ಪೃಥ್ವೀಶ್, ಕಾಳ್ಮೆಣಸನ್ನ ಈ ತರನು ತುಂಬಾ ಸ್ಪೆಷಲ್ ಆಗಿ ಬೆಳಿಬೋದು ಅಂತ ಹೇಗೆ ನಿಮ್ಗೆ ಐಡಿಯಾ ಬಂತು?
ಸೊ ಸ್ಟಾರ್ಟಿಂಗ್ ಅಲ್ಲಿ ನಮ್ದಿದು ತೆಂಗಿನ ತೋಟ.
ಹಾ.
ಇದರಲ್ಲಿ ಮಿಡ್ಲಲ್ಲಿ ಏನಾದ್ರು ಇಂಟರ್ ಕ್ರಾಪ್ ಮಾಡಬೇಕು, ನಮಗೆ ಏನಾದ್ರು ಕ್ಯಾಶ್ ಕ್ರಾಪ್ ಜನರೇಟ್ ಆಗುವಂಥದ್ದು ಏನಾದ್ರು ಮಾಡ್ಬೇಕಂತ ತುಂಬಾ ಪ್ಲಾನಿಂಗ್ ಆಗ್ತಾ ಇತ್ತು.
ಓಕೆ.
ತಂದೆ ಮತ್ತೆ ನನ್ನ ಮಧ್ಯೆ ತುಂಬಾ ಡಿಸ್ಕಷನ್ ಆಯ್ತು.
ಹಾ.
ಇನ್ ಬಿಟ್ವೀನ್ ನಮಗೆ ಈ ಪಿಲ್ಲರ್ ಮೆಥಡ್, ಪೆಪ್ಪರ್ ಅನ್ನು ಬೆಳೆಸ್ಲಿಕ್ಕೆ ಪಿಲ್ಲರ್ ಮೆಥಡ್ ಅಂತ ನಾವು ಈಗ ಯೂಟ್ಯೂಬ್ ಅಲ್ಲಿ ಅಥವಾ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಸಿಕ್ಕಾಪಟ್ಟೆ ಸರ್ಚ್ ರಿಸಲ್ಟ್ ಸಿಗ್ತದೆ.
Okay.
Which is actually technically ಹೇಳಿದ್ರೆ ಅದು ವಿಯೆಟ್ನಾಂ ಅಥವಾ ಕಾಂಬೋಡಿಯಾದಲ್ಲಿ ತುಂಬಾ ಬೆಳೀತಾರೆ ಈ ತರ.
ಓಕೆ.
ಅಲ್ಲಿ ಓಪನ್ ಏರಿಯಾದಲ್ಲಿ ಆಗುತ್ತೆ, ಆದ್ರೆ ಇಲ್ಲಿ ಇಂಟರ್ ಕ್ರಾಪ್ ಆಗಿ ಮಾಡ್ಬೇಕು ನಾವು.
ಹಾ.
ಪೆಪ್ಪರ್ ಬಿಸಿಲಲ್ಲಿ ಹಾಕಿದ್ರೆ ಬದುಕಲ್ಲ, ಬರ್ನಿಂಗ್ ಬರುತ್ತೆ ಎಲೆ ಎಲ್ಲ.
ಸರಿ.
ಸೊ ಅದಕ್ಕೆ ಈ ತೋಟವನ್ನ ಆ ತರ ಒಂದು ಮಾಡೆಲ್ ಆಗಿ ಮಾಡ್ಬೋದಲ್ಲ ಅಂತೇಳಿ ಪ್ಲಾನಿಂಗ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದಾಗಿತ್ತು.
ಹ್ಮ್ ಆಯ್ತು, ಒಂದು ಐಡಿಯಾ ಬಂತು. ಆಮೇಲೆ ಯಾವ ತರ ಮಾಡ್ಬೇಕು, ಜಾಗ ಎಷ್ಟು ಬೇಕು, ಒಂದ್ ಸ್ವಲ್ಪ ಜಾಗದಲ್ಲಿ ಎಷ್ಟು ಕೂರ್ತದೆ, ಇದೆಲ್ಲ ಹೇಗ್ ಮಾಡಿದ್ರಿ?
ಸೊ ತೆಂಗಿನ ತೋಟದಲ್ಲಿ ಮೇನ್ ನಾವು ಜಾಗ್ರತೆ ವಹಿಸ್ಕೊಳ್ಬೇಕಾಗಿದ್ದು, ಮೇನ್ ಈ ಪಿಲ್ಲರ್ ಕನ್ಸ್ಟ್ರಕ್ಷನ್ ಆದ ನಂತರ ತೆಂಗಿನ ಗರಿ ಇದ್ರ ಮೇಲೆ ಬೀಳಬಾರ್ದು.
ಹಾ ಓಹೋ,
ಸೊ ತೆಂಗಿನ ಗ- ಮರ ತುಂಬಾ ಹೈಟ್ ಅಲ್ಲಿ ಇರಬೇಕು, ಶೇಡ್ ಕೊಡ್ಬೇಕು, ಆದ್ರೆ ಗರಿ ಇದ್ರ ಮೇಲೆ ಬೀಳಬಾರ್ದು.
ಹೌದಾ?
ಆ ತರ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ನೋಡ್ಕೊಂಡು ನಾವು ಪ್ಲಾಂಟೇಶನ್ ಮಾಡೋ ಕಾರಣ ಪ್ರತಿ ಜಾಗದಲ್ಲಿ ಇಂತಿಷ್ಟೇ ಅಂತ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಜಾಗದಲ್ಲಿ ಆರ್ನೂರು ಪಿಲ್ಲರ್ ನಿಂತ್ರೆ ಬೇರೆ ಜಾಗದಲ್ಲಿ ನಾನ್ನೂರೇ ನಿಂತ್ಕೊಳ್ಬೋದು.
ಓಕೆ.
ಯಾಕಂದ್ರೆ ಆ ತೆಂಗಿನ ಮರದ ಡಿಸ್ಟೆನ್ಸ್ ಮೇಲೆ ಡಿಪೆಂಡ್ ಆಗ್ತದೆ.
ಹ್ಮ್
ಹಾಗೆ ನಾವು ಸ್ಪೇಸಿಂಗ್, ಒಂದು ಕಂಬದಿಂದ ಒಂದು ಕಂಬಕ್ಕೆ ಎಷ್ಟು ಸ್ಪೇಸಿಂಗ್ ಕೊಡ್ತೇವೆ ಅದರ ಮೇಲೆ ಕೂಡ ಡಿಪೆಂಡ್ ಆಗ್ತದೆ. ಸೊ ನಾವು ಇಲ್ಲಿ ಈಗ ಆರು ಫೀಟ್ ಕೊಟ್ಟಿದ್ದೇವೆ.
ನೀವೆಷ್ಟು ಕೊಟ್ಟಿದ್ದೀರಿ? ಓಹೋ, ಓಕೆ
ಸೊ ಒಂದು ಕಂಬದಿಂದ ಒಂದು ಕಂಬ ಎಕ್ಸಾಕ್ಟ್ ಆಗಿ ಆರು ಫೀಟ್ ಕೊಟ್ಟಿದ್ದೇವೆ.
ಓಕೆ.
ಮೇ ಬಿ ಅಲ್ಲಿ ತೆಂಗಿನ ಮರ ಬಂತು, ಸ್ವಲ್ಪ ಡಿಸ್ಟೆನ್ಸ್ ಕೊಡ್ಬೇಕಂದ್ರೆ ಕೆಲವು ಕಡೆ ಐದು ಫೀಟಿಗೆ ಡಿಕ್ರೀಸ್ ಮಾಡ್ಕೊಂಡಿದ್ದೇವೆ, ಕೆಲವು ಕಡೆ ಏಳು ಫೀಟ್ ತನಕ ಹೋಗಿದ್ದು ಇದೆ.
ಹ್ಮ್ ಅಡಿಕೆ ಮರದಲ್ಲಿ ಅಷ್ಟು ಬೆಳೆದಿದೆ, ಆದ್ರೆ ಪಕ್ಕದಲ್ಲೇ ನೀವು ಕಂಬ ಹಾಕಿದಿರಲ್ಲ, ಅಡಿಕೆ ಅಲ್ಲಿ ತುಂಬಾ ಇದೆ ನಿಮ್ದು, ಅದ್ರಲ್ಲೇ ಬೆಳಿಬೋದಾಗಿತ್ತೇನೋ?
ಹೌದು, ಅದೀಗ ಒಂದ್ ಎಕರೆಗೆ ಆರ್ನೂರು ಅಡಿಕೆ ಇದ್ರೆ ಆರ್ನೂರು ಅಡಿಕೆ ಮರಕ್ಕೆ ಬಿಡ್ಬೋದು.
ಹಾ
ಅಡಿಕೆ ಯೂಶಲಿ ಅಡಿಕೆ ತೋಟ ಮಾಡಿದವರೆಲ್ಲರೂ ಪೆಪ್ಪರ್ ಅನ್ನು ಕೂಡ ಮಾಡ್ತಾರೆ, ಇಲ್ಲ ಅಂತಲ್ಲ.
ಹಾ ಹಾ ಹಾ
ಆದ್ರೆ ನೋಡಿ ಈಗ ಇದ್ರಲ್ಲಿ ಸಮಸ್ಯೆ ಅಂದ್ರೆ ಪೆಪ್ಪರ್ ಒಂದು ಇಪ್ಪತ್ ಇಪ್ಪತ್ತೈದು ಅಡಿ ತನಕ ಮೇಲೆ ಹೋಗಿದೆ.
ಓಕೆ.
ನಾವು ಈಗ ಕಂಬ ಒಂದು ಏ- ಏಣಿ ಇದ್ರ ಮೇಲೆ ಇಟ್ಟು ಹತ್ತಬೇಕು, ಇಲ್ಲಾಂದ್ರೆ ಏ ಲ್ಯಾಡರ್ ಅಲ್ಲಿ ಇಟ್ಟು ಕೊಯ್ಬೇಕಾಗ್ತದೆ.
ಹಾ ಸರಿ.
ಸೊ ತುಂಬಾ ಮೇಲೆ ಇದ್ದಿದ್ದನ್ನ ಕೊಯ್ಲಿಕ್ಕೆ ಸ್ವಲ್ಪ ಕಷ್ಟನೇ, ಈಗ ನಾ ಲೇಬರ್ನ ನಂಬ್ಕೊಂಡು ಸ್ವಲ್ಪ ಕಷ್ಟ ಆಗ್ತದೆ.
ಹ್ಮ್ ಹ್ಮ್
ಆಸ್ ವೆಲ್ ಆಸ್ ಇದರಲ್ಲಿ ಕ್ರಾಪ್ ತೆಗಿಬೇಕಾದ್ರೆ, ಅಂದ್ರೆ ಕೊಯ್ಲು, ಅಡಿಕೆ ಕೊಯ್ಲು ಮಾಡ್ಬೇಕಾದ್ರೆ ಇದ್ರ ಮೇಲೆಲ್ಲ ಬಿದ್ದು ಹಾಳಾಗುವ ಚಾನ್ಸಸ್ ಜಾಸ್ತಿ.
ಹ್ಮ್
ಹಾಗಾಗಿ ಈ ಪಿಲ್ಲರ್ ಅನ್ನ ನಾವು ಏನ್ ಮಾಡಿದೀವಿ, ಈ ಒಂದೊಂದು ಪೋಲ್ಸ್ ಅನ್ನು ಕೂಡ ಹದಿನೈದು ಫೀಟ್ ಹದಿನೇಳು ಫೀಟ್ ಆಗಿ ಪ್ಲಾನ್ ಮಾಡಿದ್ದೇವೆ.
ಓಕೆ.
ಯಾಕೆಂದ್ರೆ ಒಂದು ಫೀಮೇಲ್ ಎಂಪ್ಲಾಯ್ ಕೂಡ ಅದನ್ನ ಹೀಗೆ ಎ ಲ್ಯಾಡರ್ ಇಟ್ಟು ಅಥವಾ ಹೀಗೆ ಸಪೋರ್ಟ್ ತಕೊಂಡು ಅಲ್ಲಿ ತನಕ ಕಟಿಂಗ್ ಮಾಡ್ಲಿಕ್ಕೆ ಆಗ್ತದೆ. ಹಾಗೆ ಮ್ಯಾಕ್ಸಿಮಮ್ ಯಾವ್ದೆಲ್ಲ ನಮ್ಗೆ ಇಳುವರಿ ಬಂದಿದೆ ಎಲ್ಲದನ್ನು ನಾವು ಅದನ್ನ ಉಪಯೋಗಿಸ್ಬೋದು. ಆ ನಿಟ್ಟಿನಲ್ಲಿ ನಾವು ಇದನ್ನ ಪ್ಲಾನ್ ಮಾಡಿರ್ತೇವೆ.
ಹೀಗೆ ನೋಡಿದಾಗ ಇದು ಸಿಮೆಂಟ್ ಕಂಬ ತರ ಕಾಣ್ತದೆ. ಇದು ಯಾವ್ದು ಆಕ್ಚುಲಿ ಮೆಟೀರಿಯಲ್ ಪೃಥ್ವಿ?
ಇದು ನೋಡಿ, just P V C material, ನಿಮ್ಗೆ ಸೌಂಡ್ ಕೇಳ್ತಿರ್ಬೋದು.
ಹಾ ಹಾ ಹ್ಮ್
ಒಳಗೆ ಟೊಳ್ಳು, ಒಳಗೆ ಏನು ಸಿಮೆಂಟ್ ತುಂಬಿಸ್ಲಿಲ್ಲ.
ಹ್ಮ್
ಸೊ ಈಗ ನಾನು ಶೇಕ್ ಮಾಡಿದ್ರೆ ಫುಲ್ ಶೇಕ್ ಆಗ್ತದೆ ಕಂಬ ನೋಡಿ. ಸರ್, ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ ಇಲ್ಲಿ ನೋಡಿ ಕರೆಂಟ್ ಲೈನ್ ಪಾಸ್ ಆಗಿದೆ.
ಹ್ಮ್ ಹಾ
ಇದ್ರ ಕೆಳಗಡೆ ಬೇರೆ ಯಾವ್ದು ನಾವು ಮರ ಆಗುವಂತದ್ದು ಅಥವಾ ಶ ಒಂದು ಶ್ರಬ್ ಆಗುವಂತದ್ದು ಬೆಳೆಸ್ಬೋದು. ಆದ್ರೆ ಕ್ಯಾಶ್ ಕ್ರಾಪ್ ಆಗಿರ್ಬೋದು ಅದು, ಅಥವಾ ಈಗ ನೆಲದಲ್ಲಿ ಆಗುವಂತದ್ದು ಶುಂಠಿನೋ ಅಥವಾ ಅರಿಶಿನೋ ಆ ತರ ಮಾಡ್ಬೋದು. ಬಿಟ್ರೆ ಕಾಳುಮೆಣಸು ಮಾಡ್ಬೋದಾ, ಬಳ್ಳಿ ಬಿಡ್ಬೋದಾ ಅಂತ ಹೇಳುವ ಒಂದು ಕ್ವಶನ್ ಅನ್ನ ನಾವು ಈಗ ಇದಕ್ಕೆ ಆನ್ಸರ್ ಮಾಡಿದೇವೆ ನೋಡಿ. ಈಗ ಇದ್ರ ಕೆಳಗಡೆ ನಿಯರೆಸ್ಟ್ ಅದ್ರ ಕೆಳಗಡೆ ಒಂದು ಪಿಲ್ಲರ್ ಹಾಕಿದ್ರು ಕೂಡ ಅದರಲ್ಲೂ ಕೂಡ ನಿಮ್ಗೊಂದು ಮೂರರಿಂದ ಐದು ಕೆಜಿ ಇಳುವರಿ ಬಂದ್ರೆ ನಿಮ್ಗದು ಒಳ್ಳೆ ರಿಟರ್ನ್ಸ್ ಕೊಡ್ತದೆ. ಆಸ್ ವೆಲ್ ಆಸ್ ನಿಮಗೇನು ಕರೆಂಟ್ ಲೈನಿಗೆ ತೊಂದರೆ ಆಗುವಂತದ್ದು ಏನು ಮಾಡುದಿಲ್ಲ ಇದು.
ಬಹಳ ಮುಖ್ಯವಾಗಿ ಎಷ್ಟು ಜಾಗದಲ್ಲಿ ಮಾಡಬೇಕು, ಎಷ್ಟು ಶ್ರಮ ಪಡಬೇಕು, ಅದಕ್ಕಿಂತನೂ ಹೆಚ್ಚಾಗಿ ಎಷ್ಟು ದುಡಿಬಹುದು ಅಂತ.
ಸರ್, ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಅದು ಏನಂದ್ರೆ ಬಹಳ ಸಿಂಪಲ್ ಇದೆ ಕ್ಯಾಲ್ಕುಲೇಷನ್.
<laughs> ಹಾ
ಈಗ ಈ ಕಂಬದಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಇಳುವರಿ ಬಂದಿದೆ ಅಂತೇಳಿ. ಇದು ಮೂರು ವರ್ಷದ ಬಳ್ಳಿ.
ಹೌದು. ಓ.
ಆ, ಮತ್ತೆ ಒಂದು ಕಂಬಕ್ಕೆ ಎರಡು ಬಳ್ಳಿ ಹಾಕಿರ್ತೇವೆ, ಒಂದು ಎರಡು.
ಹಾ.
ಸೊ ಎರಡು ಕಾಳುಮೆಣಸು ಬಳ್ಳಿಯಲ್ಲಿ ಇಷ್ಟು ಇಳುವರಿ ಬಂದಿದೆ.
ಹಾ.
ಸೊ ಇದನ್ನ ನಾವು ಹೇಗೆ ಕ್ಯಾಲ್ಕುಲೇಷನ್ ಮಾಡ್ತೇವೆ, ನೀವು ಹೇಗಪ್ಪ ಇದರಲ್ಲಿ ಇಷ್ಟು ಕೆಜಿ ಬರ್ತದೆ ಅಂತೇಳಿ ನೀವು ಆ, ಪ್ರಶ್ನಿಸೋದಾದ್ರೆ ಪ್ರತಿಯೊಂದಕ್ಕೂ ನಾವು ನಂಬರಿಂಗ್ ಹಾಕಿರ್ತೇವೆ.
ಹಾ. ಓಕೆ.
ಸೊ ಇದು ನಂಬರಿಂಗ್ ಅಂದ್ರೆ ಇಲ್ಲಿ ಎಷ್ಟು ಒಂದು ಸಾವಿರ ಕಂಬಗಳು ನಾವು ಹಾಕಿದ್ದೇವೆ, ಆ ಒಂದು ಸಾವಿರ ನಂಬರಿಗೂ ಕೂಡ ನಾವು particular calculation data sheet ready ಮಾಡ್ತೇವೆ.
ಹ್ಮ್. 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 ಓಕೆ.
ಆಗ ನಮಗೆ ಒಂದು ಕಂಬದಿಂದ ಎಷ್ಟು ಇಳುವರಿ ಬಂದಿದೆ, ಆ, ನೆ- ಪ್ರತಿ ವರ್ಷದ್ದು ಎಷ್ಟು ಇಳುವರಿ ಇದೆ ಎಲ್ಲ ಕ್ಯಾಲ್ಕುಲೇಷನ್ ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್. ಓಕೆ.
ಈಗ ರೆವೆನ್ಯೂ ಇದರಲ್ಲಿ ನಮಗೆ ಅಟ್ಲೀಸ್ಟ್ ಈ ಒಂದು ಆ, ಇಳುವರಿ ನೋಡಿದ್ರೆ ಸಾಮಾನ್ಯವಾಗಿ ನಾಲ್ಕರಿಂದ ಐದು ಕೆಜಿ ಡ್ರೈ ಸಿಗುವ ಚಾನ್ಸಸ್ ಇದೆ.
ಹ್ಮ್. ಹ್ಮ್. ಓಕೆ.
ಈಗಿನ ರೇಟ್ ಪ್ರಕಾರ ಐನೂರರಿಂದ ಆರ್ನೂರು ರೂಪಾಯಿ ಇದೆ.
ಹ್ಮ್.
ನಾವು ಕನಿಷ್ಠ ದರ ಐನೂರು ಹಿಡ್ಕೊಂಡ್ರು ಕೂಡ ಐದು ಕೆಜಿ ಅಂದ್ರೂ ಎರಡೂವರೆ ಸಾವಿರ ಆಯ್ತು.
ಹ್ಮ್. ಹ್ಮ್. ಹ್ಮ್.
ಅದು ಜಸ್ಟ್ ಒಂದು ಕಂಬದಲ್ಲಿ.
ಹ್ಮ್. ಹ್ಮ್.
ಅದೇ ರೀತಿ ಎಲ್ಲಾ ಕಂಬದಲ್ಲಿಯೂ ಅಂದ್ರೆ ಅವರೇಜ್ ಆಗಿ ಆ, ಐದು ಕೆಜಿ ಹಿಡ್ಕೊಂಡಿದ್ದು.
ಹ್ಮ್. ಹ್ಮ್.
ಕೆಲವದಲ್ಲಿ ಆರು ಇರ್ಬೋದು, ಕೆಲವದಲ್ಲಿ ಮೂರು ಇರ್ಬೋದು, ಕೆಲವದಲ್ಲಿ ಎರಡೇ ಇರ್ಬೋದು, ಹೇಳಲಿಕ್ಕೆ ಆಗುದಿಲ್ಲ.
ಹ್ಮ್.
ಕೆಲವು ಸತಿ ಬಳ್ಳಿ ಹೋಗುವ ಚಾನ್ಸಸ್ಸು ಇರ್ತದೆ.
ಹ್ಮ್. ಹ್ಮ್.
ಸೊ ಅದೆಲ್ಲ ಆಗಿ ಒಂದ್ ಸಾವಿರ ಕಂಬ ಇದ್ರೂ ಕೂಡ ಒಂಬೈನೂರಕ್ಕೆ ಮಾತ್ರ ನಾವು ಕ್ಯಾಲ್ಕುಲೇಷನ್ ಮಾಡಿ ರಿಸಲ್ಟ್ ತೆಗಿತೇವೆ.
ಹ್ಮ್.
ಯಾಕಂದ್ರೆ ಟೆನ್ ಪರ್ಸೆಂಟ್ ನಾವು ಅದನ್ನ ಇಟ್ಕೊಳ್ಳೇಬೇಕು. ಆ, ಈಗ ಖರ್ಚುಗಳ ಬಗ್ಗೆ ಹೇಳೋದಾದ್ರೆ ಒಂದು ಕಂಬ ಸೆಟಪ್ ಆಗ್ಲಿಕ್ಕೆ ಈ ಪಿ ವಿ ಸಿ ಮಾಡಲ್ ಅಲ್ಲಿ ಇದಕ್ಕೆ ಅರೌಂಡ್ ಎರಡ್ ಸಾವಿರದಿಂದ ಎರಡೂವರೆ ಸಾವಿರ ಒಳಗೆ ಖರ್ಚ ಬಿದ್ದಿದೆ.
ರೈಟ್.
ಅವರೇಜ್ ಆಗಿ ಒಂದು ಎರಡ್ ಸಾವಿರದ ನೂರರಲ್ಲಿ ಸೆಟಪ್ ಆದಾಗಿದೆ.
ಓಕೆ.
ಒಂದು ಸಾವಿರ ಕಂಬಗಳನ್ನು ಕ್ಯಾಲ್ಕುಲೇಷನ್ ಮಾಡಿದ್ರೆ which Is around ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೊಂದು ಲಕ್ಷ.
okay. ಹ್ಮ್. ಹ್ಮ್.
ಆದ್ರೆ ಅದೇ ಇಳುವರಿ ನಮ್ಗೆ ಫೋರ್ ಇಯರ್ಸ್ ಅಲ್ಲಿ ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟ್ ಬರಬೇಕು ಅಂತೇಳಿ ಪ್ಲಾನ್ ಇದೆ.
ಹ್ಮ್. ಹ್ಮ್.
ಯಾಕಂದ್ರೆ ಮೂರನೇ ಇಯರ್ ಅಲ್ಲಿ ಅಷ್ಟು ಇಳುವರಿ ಬಂದು ನೀವು ನೋಡಿದಾಗ ಎಲ್ಲ ಅಷ್ಟು ರಿಸಲ್ಟ್ ಇದ್ದಾಗ ನಾಲ್ಕನೇ ವರ್ಷದಲ್ಲಿ ಆಫ್ಕೋರ್ಸ್ ಅಷ್ಟು ಇಳುವರಿ ಬಂದ್ರೆ ನಮಗೆ ಈಸಿಲಿ ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟ್ ಸಿಗ್ತದೆ.
ಓಕೆ.
ಹಾಗೆ ರೆಗ್ಯುಲರ್ ಎಷ್ಟು ಖರ್ಚಾಗ್ಬೋದು ಅಂತೇಳಿ, ಆ, ನಮ್ಮದೇ ತೋಟ ಇದ್ದ ಕಾರಣ ಅಥವಾ ನಮ್ಮದೇ ಹಟ್ಟಿ ಇದ್ದ ಕಾರಣ, ಗೊಬ್ಬರ ಈಸಿಲಿ ಅವೈಲೇಬಲ್ ಇದ್ದ ಕಾರಣ ಆ, ನಮಗೊಂದು ಎಂಬತ್ತರಿಂದ ನೂರು ರೂಪಾಯಿವರೆಗೆ, ಗರಿಷ್ಠವಾಗಿ ಎಂಬತ್ತರಿಂದ ನೂರು ರೂಪಾಯಿವರೆಗೆ ಖರ್ಚು ಬೀಳ್ಬೋದು ಒಂದು ಬುಡಕ್ಕೆ, ಆ, ಅಂದ್ರೆ ಒಂದು ಪಿಲ್ಲರಿಗೆ. ಯಾಕಂದ್ರೆ ಎರಡು ಗಿಡ ಇದೆ ಅದರಲ್ಲಿ. ವಾರ್ಷಿಕವಾಗಿ ನಾವು ಹನ್ನೆರಡು ಬಾರಿ ಅದಕ್ಕೆ ಗೊಬ್ಬರ ಹಾಕ್ತೇವೆ, ಅಂದ್ರೆ ತಿಂಗಳಿಗೆ ಒಂದು ಬಾರಿ. ಆರು ತಿಂಗಳಿಗೆ ಅಂದ್ರೆ ಎರಡು ತಿಂಗಳಿಗೆ ಒಂದು ಸತಿಯಾಗಿ ಜೀವಾಮೃತ ಹಾಕಿದ್ರೆ ಇನ್ನೊಂದು ತಿಂಗಳಲ್ಲಿ ಹಟ್ಟಿ ಗೊಬ್ಬರ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಇದನ್ನ ಆಲ್ಟರ್ನೇಟ್ ಆಗಿ ಹಾಕ್ತಾ ಹೋಗ್ತೇವೆ.
ಓಕೆ, ಒಂದು ಕೊನೆ ಪ್ರಶ್ನೆ, ಯಾವ ಪ್ರದೇಶದಲ್ಲಿ ಬೆಳಿಬಹುದು ಅಂತ?
ಸೊ ಯೂಶಲಿ ಈಗ ಆಲ್ರೆಡಿ ಎಲ್ಲ ಪ್ರದೇಶದಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ.
ಹಾ.
ಯಾಕಂದ್ರೆ ಇಲ್ಲಿ ಆ, ಬೆಳಗಾವಿಂದ ಆ, ಬೆಂಗಳೂರು ಮತ್ತೆ ಎಲ್ಲ ಎಲ್ಲ ಪ್ರದೇಶಗಳಲ್ಲಿ ನಮ್ಗೆ ಎಂಕ್ವೈರೀಸ್ ಬಂದು ಅಲ್ಲಿ ಗಿಡ ತಕೊಂಡೋಗಿ ಟ್ರೈ ಮಾಡಿ ಸಕ್ಸಸ್ ಆಗಿರೋರು ಇದ್ದಾರೆ.
ಹ್ಮ್.
ಇದೇ ಮೆಥಡ್ ಅಂತೆಲ್ಲ ಮರಕ್ಕೂ ಬಿಡ್ತಾರೆ, ಪಿಲ್ಲರ್ ಮಾಡ್ತಾರೆ. ಹಾಗೆ ಇವನ್ ಸಿಟೀಸ್ ಅಲ್ಲಿ ಕೂಡ ಸ್ವಲ್ಪ ಜಾಗ ಇದ್ರೆ, ಜಸ್ಟ್ ಎರಡು ಬೈ ಎರಡು ಜಾಗ ಇದ್ರೆ ಅಲ್ಲಿ ಹೀಗೆ ಪಿಲ್ಲರ್ ಬಿಟ್ಟು ಅದ್ರ ನೆರಳು ಬರುವ ಜಾಗ ಆದ್ರೆ ಅದರಲ್ಲಿ ಕೂಡ ಕಾಳುಮೆಣಸು ಕಂಬವನ್ನ ಇನ್ಸ್ಟಾಲ್ ಮಾಡಿ ಕಾಳುಮೆಣಸನ್ನ ಬೆಳೆಸ್ಬೋದು.